ಇಷ್ಟು ದೊಡ್ಡ ಕೋಟೆ ನಿರ್ಮಾಣ ಮಾಡಿದ್ದು ಬರೀ ಸೆಕ್ಯೂರಿಟಿ ಪರ್ಪಸ್ಗೆ ಅಂತ ಅಂದಾಗ ನಿಮಗೆಲ್ಲ ಏನಾಗುತ್ತೆ? ಎಲ್ಲಿವರೆಗೂ ನೋಡಿದ್ರು ಕೂಡ ಅಲ್ಲಿವರೆಗೂ ಗಿಡ ಮರನೇ ಕಾಣಿಸುತ್ತೆ. ಕೆಲವೊಂದಿಷ್ಟನ್ನು ನೋಡದೆ ಹೋಗ್ತೀವಿ ಇಲ್ಲಿವರೆಗೂ ಬಂದು. ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಕರ್ನಾಟಕ ಸುತ್ತುವಂಥ ಈ ಒಂದು ಬರದಲ್ಲಿ ನಾನಿವತ್ತೊಂದು ಸುಂದರವಾದ ಕೋಟೆ ಕರ್ಕೊಂಡು ಬಂದಿದ್ದೀನಿ ನಿಮಗೆ. ಇದು ಬಂದ್ಬಿಟ್ಟು ಕೋಟೆನ ಹತ್ತೋದಕ್ಕಿರುವಂತಹ ದಾರಿ. ಇಲ್ಲಿವರೆಗೂ ನಾನು ಹೇಗೆ ಬಂದೆ ಅಂತ ನೋಡ್ಕೊಂಡು ಬನ್ನಿ. ಅಲ್ಲಿಂದ ಮತ್ತೆ ಮೇಲ್ಗಡೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಸಕಲೇಶ್ಪುರನ ರೀಚ್ ಆಗಿದ್ದೀನಿ. ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಸಕಲೇಶ್ಪುರ ಬಸ್ ಸ್ಟಾಪು. ನೋಡಿ, ಇನ್ನೂ ಕೂಡ ಮಂಜಿದೆ, ಅಷ್ಟು ಕ್ಲಿಯರ್ ಆಗಿಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎಂಟು ಗಂಟೆ. ಇಲ್ಲಿಂದ ನಾವು ಸಕಲೇಶ್ಪುರಿಂದ ದೋಣಿಗಲ್ ಅಂತ ಒಂದು ಊರು, ಆ ಊರ ಹತ್ರ ಮಂಜರಾಬಾದ್ ಅಂತ ಒಂದು ಪೋರ್ಟ್ ಇದೆ, ಅಲ್ಲಿಗೆ ಹೋಗಬೇಕು. ಹೋಗೋಣ ಬನ್ನಿ ಮಂಜರಾಬಾದ್ ಪೋರ್ಟ್ಗೆ. ಗುರು, ಇವಾಗ ನಾನು ಬಂದು ದೋಣಿಗಲ್ ಅಂತ ಒಂದು ಬಸ್ಸು, ಆ ಬಸ್ನ ಹಿಡ್ಕೊಂಡು ಮಂಜರಾಬಾದ್ ಪೋರ್ಟ್ನ ಮುಂದ್ಗಡೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಮಂಜರಾಬಾದ್ ಪೋರ್ಟ್ಗೆ ಹೋಗುವಂಥ ದಾರಿ. ಇದು ಈ ಕಡೆ ಹೋದರೆ ಮಂಗಳೂರು, ಈ ಕಡೆ ಹೋದರೆ ಸಕಲೇಶ್ಪುರ, ಹಾಸನ ಆ ಥರ ಬರುತ್ತೆ. ಇವಾಗ ಇದು ರೋಡಲ್ಲ, ಇಲ್ಲಿಂದ ಬಂದು ಹೀಗೆ ಹೋಗಬೇಕು ಮಂಜರಾಬಾದ್ ಪೋರ್ಟ್ಗೆ. ಇಲ್ಲಿಂದ ಒಂದು ಎರಡು ನೂರು ಎರಡು ನೂರ ಐವತ್ತು ಮೆಟ್ಲುಗಳಿದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಬನ್ನಿ ಟ್ರೆಕ್ ಮಾಡೋಣ ಈ ಒಂದು ಮಂಜರಾಬಾದ್ ಕೋಟೆನ. ಗುರು, ನೋಡ್ಕೊಂಡು ಬಂದ್ರಲ್ಲ, ಇಲ್ಲಿವರೆಗೂ ನಾನು ಬಂದಿದ್ದು ಈ ರೀತಿ ಬಸ್ನ ಹಿಡ್ಕೊಂಡು ಆಮೇಲೆ ಅಲ್ಲಿಂದ ನಡ್ಕೊಂಡು ಈ ರೀತಿ ಬಂದಿದ್ದೀನಿ. ಈ ಕೋಟೆನ ಇಲ್ಲಿಂದ ಎರಡು ನೂರ ಐವತ್ತ್ಮೂರು ಮೆಟ್ಟಿಲುಗಳಿದೆ ಅಂತ ಹತ್ತೋದಕ್ಕೆ ಸ್ಟಾರ್ಟ್ ಮಾಡೋಣ. ಎರಡು ನೂರ ಐವತ್ತ್ಮೂರು ಮೆಟ್ಲೆಲ್ಲ ಏನು ದೊಡ್ಡದೇನಲ್ಲ, ಇದಕ್ಕಿಂತ ಜಾಸ್ತಿ ಮೆಟ್ಲಿರುವಂಥ ಕೋಟೆಗಳನ್ನು ಹತ್ತಿದ್ದೀವಿ. ಇದಕ್ಕಿಂತ ಕಠಿಣ ಟ್ರೆಕ್ಕಿಂಗ್ ಇರುವಂಥ ಕೋಟೆಗಳನ್ನು ಈಗಾಗಲೇ ನಾವು ಹತ್ತಿದ್ದೀವಿ. ಚಿತ್ರದುರ್ಗ ಕೋಟೆ ಅಷ್ಟು ಕಠಿಣವಲ್ಲ, ಆದರೂ ಕೂಡ ಅದು ದೊಡ್ಡ ಕೋಟೆನೇ. ನಾವು ಹತ್ತಿದಂತಹ ತುಂಬ ಕಠಿಣವಾದ ಕೋಟೆಗಳಲ್ಲಿ ಕೊಪ್ಪಳ ಕೋಟೆ ನೆನಪಿಗೆ ಬರುತ್ತೆ. ಅದರಲ್ಲಿದ್ದಂತಹ ದೊಡ್ಡ ದೊಡ್ಡ ಮೆಟ್ಟಿಲುಗಳು ಅದು ಇದ್ದಂಥ ಹೈಟು ಎಷ್ಟು ಹೈಟ್ ಇತ್ತದು, ಅಷ್ಟು ದೊಡ್ಡ ಕೋಟೆನೇ ಹತ್ತಿದ್ದೀವಂತೆ. ಎರಡುನೂರ ಐವತ್ತು ಮೆಟ್ಲು ಹತ್ತಕ್ಕಾಗಲ್ವಾ? ಇದಂತೂ ಈಜಿ ನಮಗೆ. ಈ ಒಂದು ಕೋಟೆನ ಕಟ್ಟಿಸಿದ್ದು ಯಾರು, ಈ ಕೋಟೆಯ ವಿಶೇಷತೆಗಳೇನು, ಇದನ್ನು ಇಲ್ಲಿ ಏನಕ್ಕೆ ಕಟ್ಟಿಸಿದ್ರು ಅಂತ ನಿಮಗೆ ಒಂದು ಡೌಟ್ ಬರ್ಬೋದು. ಮೊದಲನೇದಾಗಿ ಈ ಕೋಟೆ ಬಂದ್ಬಿಟ್ಟು ಸಕಲೇಶ್ಪುರದ ಹತ್ರ ಇದೆ. ಸಕಲೇಶ್ಪುರದಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಮಂಗಳೂರಿಗೆ ಹೋಗ್ತೀವಲ್ಲ, ಮಂಗಳೂರು ಹೋಗುವಂಥ ದಾರೀಲಿ ಸಕಲೇಶ್ಪುರದಿಂದ ಐದರಿಂದ ಆರು ಕಿಲೋಮೀಟ್ರ್ ಬಂದರೆ ಈ ಕೋಟೆ ಸಿಗುತ್ತೆ. ಗುರು, ಸಕಲೇಶ್ಪುರದಲ್ಲಿ ಸಾಕಷ್ಟು ಹಿಲ್ ಪಾಯಿಂಟ್ಗಳನ್ನು ನೋಡಿರ್ತೀರ, ಸಕಲೇಶ್ಪುರದ ವ್ಯೂ ಪಾಯಿಂಟ್ಗಳನ್ನು ನೋಡಿರ್ತೀರ, ಹಾಗೆ ಸಕಲೇಶ್ಪುರದ ರೈಲ್ವೆ ಸ್ಟೇಷನ್ನು, ಇದಕ್ಕೆಲ್ಲ ಫೇಮಸ್ ಆಗಿರುವಂಥ ಸಕಲೇಶ್ಪುರ ಈ ಒಂದು ಮಂಜರಾಬಾದ್ ಕೋಟೆಗೂ ಕೂಡ ತುಂಬಾ ಫೇಮಸ್ ಆಗಿದೆ. ಗುರು, ನಾನು ಇಷ್ಟೊತ್ತು ಟ್ರೆಕ್ ಮಾಡಿ ಟ್ರೆಕ್ ಮಾಡಿ ಇವಾಗ ಕೋಟೆಯ ಪೂರ್ತಿ ಹತ್ತಿದ್ದೀನಿ. ಕೋಟೆಯ ಮೇಲ್ಭಾಗದಲ್ಲಿದ್ದೀನಿ ಆ್ಯಕ್ಚುಲಾಗಿ ಇವಾಗ. ಗುರು, ಇವಾಗ ನಾನು ಪೂರ್ತಿಯಾಗಿ ಕೋಟೆನ ಹತ್ತಿದ್ದೀನಿ. ಕೋಟೆನ ಹತ್ತಿ ಮೇನ್ ಡೋರು ಅಂದರೆ ಮುಖ್ಯ ದ್ವಾರದ ಮುಂದ್ಗಡೆ ನಿಂತ್ಕೊಂಡಿದ್ದೀನಿ. ನೋಡ್ಬೋದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈ ಮಂಜರಾಬಾದ್ ಕೋಟೆ. ಸ್ಟಾರ್ಟಿಂಗಲ್ಲಿ ಬರ್ತಾ ಇದ್ದಂಗೆ ಈ ರೀತಿ ಒಂದು ದೊಡ್ಡ ಕಬ್ಬಿಣದ ಬಾಗಿಲನ್ನ ಹಾಕಿದ್ದಾರೆ. ಇದು ಈ ಕಾಲದ ಆಗಿರ್ಬೋದು, ಅಷ್ಟು ಹಳೆಯದೇನು ಅನ್ನಿಸ್ತಾ ಇಲ್ಲ, ಅಥವಾ ಹಳೇದಿದ್ರೂ ಪೇಂಟ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಈ ಕಡೆ ಬಂದರೆ ಆ ಕಡೆ ಒಂದು ಜಗಲಿ ಇದೆ, ಮತ್ತು ಅದೇ ಥರ ಈ ಕಡೆನೂ ಒಂದು ಜಗಲಿ ಮಾಡಿದ್ದಾರೆ. ಎರಡು ಸೈಡಲ್ಲಿ ಜಗಲಿ ಅಂದರೆ ಸೈನಿಕರು ದ್ವಾರಪಾಲಕರಿಗೆ ಕೂತ್ಕೊಳ್ಳೋದಕ್ಕೆ ಆ ಕಡೆ ಈ ಕಡೆ ಅದೆರಡು ಕೂಡ ಅದಕ್ಕೆ. ಮತ್ತು ಇಲ್ಲಿ ಚಿಕ್ಕ ಪುಟ್ಟ ಒಂದಷ್ಟು ಕೋಣೆಗಳು ಕಾಣಿಸುತ್ತೆ. ಇಲ್ಲಿದೆ ನೋಡಿ, ಇದು ಕೂಡ ಒಂದು ಚಿಕ್ಕ ಕೋಣೆ. ಈ ರೀತಿಯ ಕೋಣೆಗಳೆಲ್ಲವೂ ಕೂಡ ಏನು ಅಂತಂದರೆ ಆ ಟೈಮಲ್ಲಿ ಸೈನಿಕರು ತಮ್ಮ ಒಂದಷ್ಟು ಮದ್ದುಗುಂಡುಗಳನ್ನು ಇಟ್ಕೊಳ್ಳೋದಕ್ಕೆ ಜಾಗ ಮಾಡಿಕೊಂಡಿದ್ದಂತೆ ಈ ರೀತಿ ಎಲ್ಲವೂ ಕೂಡ.
ಗುರು, ಹಾಗೆ ನಾವು ಮೇನ್ ಡೋರಿಂದ ಎಂಟ್ರಿಯನ್ನು ತಗೊಂಡು ಈ ಕಡೆಯಿಂದ ಒಳಗಡೆ ಬಂದರೆ ನಮಗೆ ಸ್ಟಾರ್ಟಿಂಗಲ್ಲಿ ಕಾಣಿಸೋದು ಈ ಥರ ದೊಡ್ಡ ಕಮಾನು. ಈ ಕಮಾನು ಏನು ಅಂತಂದರೆ ಸೈನಿಕರು ಉಳ್ಕೊಳ್ಳೋಕ್ಕೆ ಮಾಡಿದಂತಹ ಜಾಗ ಇರ್ಬೋದು ಅಂತ ಅನಿಸುತ್ತೆ. ಇಲ್ಲಿಂದ ನೋಡೋದಕ್ಕೆ ಅದೇ ರೀತಿ ಕಾಣಿಸುತ್ತೆ. ಆ್ಯಕ್ಚುಲಾಗಿ ಇದು ಏನು ಅಂತ ನೋಡೋಣ. ಇಲ್ಲೂ ಕೂಡ ಒಂದೆರಡು ಮೂರು ಕೋಣೆಗಳಿದೆ ನೋಡಿ. ಇದು ಕೂಡ ಮದ್ದು ಗುಂಡುಗಳು ಅಥವಾ ಸೈನಿಕರು ಉಳ್ಕೋದಕ್ಕೆ ಉಳ್ಕೊಳ್ಳೋದಕ್ಕೆ ಮಾಡಿರುವಂಥ ಜಾಗಗಳಾಗಿರಬಹುದು. ಇದು ಬಂದ್ಬಿಟ್ಟು ಒಂದು ದೊಡ್ಡ ಬಾಗಿಲು. ಇದು ಕೂಡ ಈ ಕೋಟೆಯ ಸೆಕೆಂಡ್ ಡೋರ್, ಸೆಕೆಂಡ್ ಮೇನ್. ಈ ಥರ ಏನು ಹೋಲ್ ಕಾಣ್ತಾ ಇದೆಯಲ್ಲ, ಈ ಹೋಲ್ಗಳೆಲ್ಲ ಬಂದ್ಬಿಟ್ಟು ಬಾಗಿಲಿನ ಹಿಂದ್ಗಡೆ ಇಡ್ತಾ ಇದ್ದಂತಹ ಕೊಂಡಿಗಳು. ಅಂದರೆ ಇವಾಗೆಲ್ಲ ನಾವು ಕಬ್ಬಿಣದ್ದು ಈ ಥರ ಲಾಕ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಕಟ್ಟಿಗೆದು ಇಡ್ತಾಯಿದ್ರು. ಕಟ್ಟಿಗೆ ಬಾಗಿಲುಗಳನ್ನು ಈ ಥರ ಈ ಕಡೆಯಿಂದ ಕ್ಲೋಸ್ ಮಾಡಿ ಹಿಂದ್ಗಡೆಯಿಂದ ಕಟ್ಟಿಗೆ ಇಟ್ಟರೆ ಹೊರಗಡೆಯಿಂದ ಯಾರು ದೂಡಿದ್ರು ಕೂಡ ಅದು ಓಪನ್ ಆಗಲ್ಲ ಅಷ್ಟು ಈಸಿಯಾಗಿ. ನೋಡಿ, ಎಷ್ಟು ದೊಡ್ಡ ಕಟ್ಟಿಗೆ ಇಡ್ತಾಯಿದ್ರು. ಒಳಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಕಟ್ಟಿಗೆ ಹೋಗ್ತಾ ಇತ್ತು ಅಂದರೆ ಎಷ್ಟು ದೊಡ್ಡದು ಇಡ್ತಾಯಿದ್ರು ಅಂತ. ಇದು ಬಂದ್ಬಿಟ್ಟು ಬಾಗಿಲಿನ ತೋಳುಗಳು ಸಿಗಿಸ್ತಾ ಇದ್ದಂಥ ಜಾಗ ಇದು. ಇದೆಲ್ಲವೂ ಕೂಡ ಸೈನಿಕರು ಉಳ್ಕೊಳ್ಳೋದಕ್ಕೆ ಮಾಡಿದಂಥ ಜಾಗಗಳು ಇವೆಲ್ಲ. ನೋಡಿ, ಚೆನ್ನಾಗಿದೆ ಗುರು. ಈ ಕಡೆಯಿಂದ ಕೋರ್ಟ್ಗೆ ನಾವು ಎಂಟ್ರಿ ತಗೊಂಡಾಗ ಇದು ಬಂದ್ಬಿಟ್ಟು ಎಂಟ್ರನ್ಸು ಕೋರ್ಟಿಂದು. ಕೋಟೆದು ಎಂಟ್ರೆನ್ಸ್ನ ತಗೊಂಡು ನಾವು ಈ ಕಡೆ ಬಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಕಾಣಿಸೋದು ಆ ಕಡೆ ಒಂದು ಈ ಕಡೆ ಒಂದು ಎರಡು ಕೋಣೆಗಳು ಕಾಣಿಸುತ್ತೆ. ಅದು ಅಂಡರ್ಗ್ರೌಂಡ್ ರೂಮ್ಸ್. ಅದೆಲ್ಲ ಅದೆಲ್ಲವೂ ಕೂಡ ಏನಕ್ಕೆ ಮಾಡಿದ್ದಾರೆ ಅಂತಂದರೆ ಆ ಟೈಮಲ್ಲಿ ಸೈನಿಕರು ಮದ್ದುಗುಂಡುಗಳನ್ನು ಬಚ್ಚಿಡ್ತಾ ಇದ್ರಂತೆ ಆ ಜಾಗದಲ್ಲಿ. ತಮಗೆ ಬೇಕಾಗಿರುವಂತಹ ಎಲ್ಲ ಮದ್ದುಗುಂಡುಗಳನ್ನು ಸ್ಟಾಕ್ ಮಾಡಿ ಇಟ್ಕೋತಾ ಇದ್ದಂತಹ ಕೋಣೆಗಳು ಆ ಕಡೆ ಒಂದಿದೆ, ಮತ್ತು ಇಲ್ಲಿ ಎರಡು ಕೋಣೆಗಳು ಕೂಡ ಇದೆ. ಇವಾಗ ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಇದು ಬಂದ್ಬಿಟ್ಟು ವಾಟರ್ ಟ್ಯಾಂಕ್ ಅಂತೆ. ಇದು ಪ್ಲಸ್ ಆಕಾರದಲ್ಲಿದೆ, ಅಂದರೆ ಪ್ಲಸ್ ಚಿಹ್ನೆ ಆ ಟೈಪಲ್ಲಿದೆ. ಇದು ಬಂದ್ಬಿಟ್ಟು ಆ ಟೈಮಲ್ಲಿ ವರ್ಷದ ಹನ್ನೆರಡು ತಿಂಗಳು ಕೂಡ ಇದರಲ್ಲಿ ನೀರು ಇರ್ತಾ ಇತ್ತಂತೆ. ಸೈನಿಕರು ಯೂಸ್ ಮಾಡೋದಕ್ಕೆ ಬಳಸ್ತಾ ಇದ್ದಂತಹ ಒಂದು ವಾಟರ್ ಟ್ಯಾಂಕ್ ಅಂತ ಹೇಳ್ಬೋದು. ಕುಡಿಯೋದಕ್ಕೆ ಬಳಸ್ತಾ ಇದ್ರು ಈ ಒಂದು ವಾಟರ್ ಟ್ಯಾಂಕನ್ನು.
ಈ ಕೋಟೆನ ಮೇನು ಜಾಗ ಅಂತಂದರೆ ಈ ಎರಡು ಕೋಣೆಗಳು, ಮದ್ದುಗುಂಡುಗಳನ್ನು ಬಚ್ಚಿಡ್ತಾ ಇದ್ರಲ್ಲ ಆ ಎರಡು ಜಾಗಗಳು ಮೇನು. ಈ ಗುರು, ನಾವು ಇವಾಗ ಈ ಕೋಟೆನ ಮೇಲ್ಗಡೆಯಿಂದ ವ್ಯೂ ನೋಡಬೇಕು ಅಂತ ಅಂದ್ಕೊಂಡ್ರೆ ನೋಡ್ಬೋದು ಇವಾಗ ಇಲ್ಲಿಂದ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತ. ಇದು ಬಂದ್ಬಿಟ್ಟು ಕೋಟೆಯ ಸಂಪೂರ್ಣ ವ್ಯೂ. ನನ್ನ ಹಿಂದ್ಗಡೆ ಕಾಣ್ತಾ ಇದೆ ಅಲ್ಲ, ಇಷ್ಟೇ ಇರೋದು ಕೋಟೆ ಬಂದ್ಬಿಟ್ಟು. ಅಲ್ಲಿಂದ ಈ ಥರ ರೌಂಡ್ ಆಗಿದೆ. ಇದು ಬಂದ್ಬಿಟ್ಟು ಮಂಜರಾಬಾದ್ ಕೋಟೆಯ ಒಂದು ವಿಹಂಗಮ ನೋಟ. ಏನು ನಾವು ಈ ಕೋಟೆಯಲ್ಲಿ ಕೆಲವೊಂದಿಷ್ಟನ್ನು ನೋಡದೆ ಹೋಗ್ತೀವಿ ಇಲ್ಲಿವರೆಗೂ ಬಂದು. ಆ ರೀತಿ ಅಡ್ವೆಂಚರಸ್ ಜಾಗಗಳಲ್ಲಿ ಈ ಜಾಗವೂ ಕೂಡ ಒಂದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಹೊರಗಡೆಯಿಂದ ನಾವು ಮೇನ್ ಎಂಟ್ರೆನ್ಸಿಂದ ನೋಡಿದ್ವಲ್ಲ ಆ ಟೋಂಬ್ ಇದು. ಆ ಟೋಂಬ್ನ ಒಳಗಡೆ ನೋಡೋಣ ಏನಿದೆ ಅಂತ. ಆಹಾ, ಇದೇನು ಗುರು ಈ ಥರ ಚಿಕ್ಕ ಕೋಣೆ ಇದೆ. ಇಲ್ಲಿ ಒಬ್ಬರು ಮಲಗ್ಬೋದಷ್ಟೇ, ಅಷ್ಟು ಚಿಕ್ಕ ಕೋಣೆ ಇದು. ಒಬ್ಬ ವ್ಯಕ್ತಿ ಮಲಗ್ತಾ ಇದ್ದಂತಹ ಜಾಗ ಅಷ್ಟೇ ಚಿಕ್ಕದು. ಇಲ್ಲಿ ಒಬ್ಬರು ಕೂತ್ಕೋಬೋದು ಅಷ್ಟೇ, ಅಷ್ಟೇ ಜಾಗ ಇರೋದು. ಈ ಕಡೆ ಮುಂದೆ ಬಂದರೆ ನೋಡ್ಬೋದು ನೀವು ಇಲ್ಲಿ. ಆಹಾ ಹಾ ಹಾಂ ನೋಡಿ, ಇದು ಬಂದ್ಬಿಟ್ಟು ಈ ಕೋಟೆಯ ಎಂಟ್ರೆನ್ಸಲ್ಲಿದ್ದಂತಹ ಟೋಂಬ್ನ ಒಂದು ಜಾಗ. ಇಲ್ಲಿಂದ ವಾಚ್ ಮಾಡ್ತಾ ಇದ್ರು ಸೈನಿಕರು, ಆಚೆ ಕಡೆಯಿಂದ ಯಾರಾದರೂ ಶತ್ರುಗಳು ಬರ್ತಾರಾ ಅಂತ ಹೇಳ್ಬಿಟ್ಟು. ಯಾವ ರೇಂಜಿಗೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ರು ಆ ಟೈಮ್ನಲ್ಲಿ ಅಂತ ನೋಡ್ಬೋದು ನಾವು. ಇಲ್ಲಿ ಮೇಲ್ಗಡೆಯಿಂದ ಒಂದು ಗಾಳಿ ಬೆಳಕಿಗೆ ಕಾಣಿಸಲ್ಲ ಏನು, ಸೂರ್ಯ ಇದ್ದಾನೆ ಡೈರೆಕ್ಟಾಗಿ ಮೇಲ್ಗಡೆಯಿಂದ, ಅದು ಗಾಳಿ ಬೆಳಕಿಗೆ. ಇಂಥ ಒಂದಷ್ಟು ಪ್ಲೇಸ್ಗಳನ್ನು ಮಿಸ್ ಮಾಡ್ಕೋಬೇಡಿ ಈ ಫೋರ್ಟಿಗೆ ಬಂದಾಗ. ಗುರು, ಹಾಗೆ ಕೋಟೆನ ನೋಡಿಕೊಂಡು ಸುತ್ತಾಡ್ತಾ ಇರಬೇಕಾದ್ರೆ ನಮಗೆ ಇಲ್ಲಿಂದ ಒಂದು ದೊಡ್ಡ ವ್ಯೂ ಕಾಣಿಸುತ್ತೆ. ಇದಂತೂ ತುಂಬಾ ಸಖತ್ತಾಗಿರುವಂಥ ವ್ಯೂ. ಎಲ್ಲಿವರೆಗೂ ನೋಡಿದ್ರು ಕೂಡ ಅಲ್ಲಿವರೆಗೂ ಗಿಡ ಮರನೇ ಕಾಣಿಸುತ್ತೆ. ಸಕಲೇಶ್ಪುರ ಅಂದರೆ ಈ ರೀತಿಯ ಅಡ್ವೆಂಚರಸ್ ವ್ಯೂ ಪಾಯಿಂಟ್ಗಳಿಗೇ ಫೇಮಸ್ಸು. ಅದರಲ್ಲೂ ಈ ರೀತಿಯ ದೊಡ್ಡ ಕೋಟೆಗಳಿದ್ದರೆ ಕೋಟೆಗಳ ಮೇಲೆ ನಿಂತ್ಕೊಂಡು ನೋಡೋದಕ್ಕೆ ಅದು ಇನ್ನೂ ಚೆನ್ನಾಗಿರುತ್ತೆ ವ್ಯೂ. ಇಲ್ಲಿಂದ ನಿಮಗೂ ಕೂಡ ಒಂದು ವ್ಯೂ ನೋಡ್ಕೊಂಬಿಡಿ. ಇದು ಮಂಜರಾಬಾದ್ ಕೋಟೆಯ ಮೇಲ್ಗಡೆಯಿಂದ ಬರ್ತಾ ಇರುವಂಥ ವ್ಯೂ. ಆ ಕಡೆ ಬನ್ನಿ, ಆ ಕಡೆ ಇನ್ನೂ ಚೆನ್ನಾಗಿ ಕಾಣಿಸ್ಬೋದು. ಯಾಕಂದರೆ ಇಲ್ಲಿ ಸ್ವಲ್ಪ ಮಂಜು ಜಾಸ್ತಿ ಮತ್ತು ಮುಂದ್ಗಡೆ ಮನೆಗಳಿರೋದ್ರಿಂದ ಅಷ್ಟು ದೂರ ಕಾಣಿಸಲ್ಲ. ಮುಂದ್ಗಡೆ ಗಿಡ ಮರಗಳು ಕೂಡ ಇದೆ, ಹೀಗಾಗಿ ಅಷ್ಟು ನಿಮಗೆ ದೂರದ್ದು ಕಾಣಿಸ್ಲಿಕ್ಕಿಲ್ಲ. ಆ ಕಡೆ ಹೋಗ್ತೀನಿ, ಆ ಕಡೆ ಹೋದಾಗ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗ ನಾವು ಕೋಟೆನ ನೋಡ್ತಾ ನೋಡ್ತಾ ಹಾಗೇ ಸುತ್ತಾಡ್ತಾ ಇದ್ದರೆ ಕೋಟೆಯಲ್ಲಿ ಇನ್ನೂ ಅಡ್ವೆಂಚರಸ್ ಆಗಿರುವಂತಹ ಜಾಗಗಳು ತುಂಬಾ ಇದೆ. ಅದರಲ್ಲೂ ಈ ಥರ ನೋಡಿ, ಇದೆಲ್ಲವೂ ಕೂಡ ವಾಚ್ ಟೈಮ್ಗೆ ವಾಚ್ ಟವರ್ ರೀತಿ ಇದು. ಇಲ್ಲಿಂದ ಕೂತ್ಕೊಂಡು ನೋಡ್ತಾ ಇದ್ರು ಈ ರೀತಿ.
ಗುರು, ಈ ಕೋಟೆ ಬಂದ್ಬಿಟ್ಟು ಫೇಮಸ್ ಆಗಿರೋದೇ ನಕ್ಷತ್ರ ಆಕಾರದಲ್ಲಿದೆ ಅಂತ ಹೇಳ್ಬಿಟ್ಟು ಸ್ಟಾರ್ ಶೇಪಲ್ಲಿರುವಂತಹ ಒಂದು ಫೋರ್ಟ್ ಇದು. ಅದಕ್ಕೇನೆ ಫೇಮಸ್ಸು ಈ ಕೋಟೆ. ನಮ್ಮ ಒಂದು ಕರ್ನಾಟಕದಲ್ಲಿ ನೋಡಲಿಕ್ಕೆ ಸಿಗುವಂತಹ ಏಕೈಕ ಸ್ಟಾರ್ ಶೇಪ್ಡ್ ಕೋಟೆ ಅಂದರೆ ಸ್ಟಾರ್ ಶೇಪ್ಡ್ ಫೋರ್ಟ್ ಇದು. ಇದೊಂದೇ ಸಿಗುತ್ತೆ, ಎಲ್ಲೂ ಕೂಡ ಸಿಗೋದಿಲ್ಲ. ಕರ್ನಾಟಕದಲ್ಲಿರುವಂತಹ ಹಲವಾರು ಕೋಟೆ ಕೊತ್ತಲುಗಳಲ್ಲಿ ತುಂಬಾ ವಿಭಿನ್ನವಾಗಿ ತುಂಬಾ ಎಲ್ರಿಗೂ ಕೂಡ ನೋಡುಗರನ್ನು ಸೆಳೆಯೋ ರೀತಿಯಲ್ಲಿರುವಂತಹ ಏಕೈಕ ಕೋಟೆ ಅದು ಈ ಒಂದು ಮಂಜರಾಬಾದ್ ಕೋಟೆ. ಮಂಜರಾಬಾದ್ ಕೋಟೆಯ ಇತಿಹಾಸವನ್ನು ನೋಡ್ತಾ ಹೋದರೆ, ಮಂಜರಾಬಾದ್ ಕೋಟೆಯ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಅದನ್ನು ನೋಡ್ಕೊಂಡು ಬರೋಣ. ಗುರು, ಎಷ್ಟು ಸುಂದರವಾಗಿರುವಂತಹ ಕೋಟೆ, ಈ ರೀತಿಯ ಅಡ್ವೆಂಚರಸ್ ಜಾಗಗಳಿಗೂ ಫೇಮಸ್ ಆಗಿದೆ ಅಂತ ನಾನು ಬಂದಾಗಿಂದನೂ ಹೇಳ್ತಾನೆ ಇದ್ದೀನಿ. ನೋಡಿ, ಇಲ್ಲೊಂದೇನೋ ಎಂಟ್ರಿ ಇದೆ ಗುರು, ಇದೆಲ್ಲಿಗೆ ಹೋಗುತ್ತೆ ಗುರು? ಆ ಕಡೆಯಿಂದ ಬೆಳಕು ಬರ್ತಾ ಇದೆ. I think ಇದು ಔಟ್ಸೈಡ್ ಹೋಗುತ್ತಾ ನೋಡಿ. ಈ ರೀತಿಯ ಅಡ್ವೆಂಚರಸ್ ಜಾಗಗಳಿಗೇನೆ ಫೇಮಸ್ಸು ಈ ಒಂದು ಮಂಜರಾಬಾದ್ ಕೋಟೆ. ಆಹಾ ಹಾ, ಇದಂತೂ ತುಂಬ ಸಖತ್ತಾಗಿದೆ ಗುರು ವ್ಯೂ. ಇಲ್ಲಿಂದ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು ಬಂದ್ಬಿಟ್ಟು ನಾವು ಬಂದಂತಹ ಎಂಟ್ರಿ, ಇದು ಎಂಟ್ರಿ ತಗೊಂಡಿದ್ದ ಜಾಗ. ಇದು ಕೆಳಗಡೆಯಿಂದನೇ ನಾವು ಎಂಟ್ರಿ ತಗೊಂಡಿದ್ದು. ಇಲ್ಲಿಂದ ಈ ರೀತಿ ಒಳಗಡೆ ಬಂದ್ವಿ. ಇದೆಲ್ಲವೂ ಕೂಡ ವಾಚ್ ಟವರ್ ಇದ್ದಂತಹ ಜಾಗಗಳು. ಇಲ್ಲೆಲ್ಲ ಸೈನಿಕರು ನಿಂತ್ಕೊಂಡು ವಾಚ್ ಮಾಡ್ತಾಯಿದ್ರು ಶತ್ರುಗಳು ಬರೋದನ್ನು. ಏನಕ್ಕೆ ಈ ಲೆವೆಲ್ಗೆ ಸೈನಿಕರು ನಿಂತ್ಕೋತಾ ಇದ್ರು, ಈ ರೀತಿ ವಾಚ್ ಟವರ್ ಮಾಡಿದ್ದಾರೆ ಅಂತ ಸ್ಟೋರಿ ಕೇಳ್ತಿರಲ್ಲ, ಇದರ ಇತಿಹಾಸ ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ಮೊದಲು ಆ ಕಡೆ ಭಾಗದ ಕೋಟೆನೂ ಕೂಡ ನೋಡ್ಕೊಂಡು ಬರೋಣ. ನೋಡಿಕೊಂಡು ಈ ಒಂದು ಮಂಜರಾಬಾದ್ ಕೋಟೆಯ ಇತಿಹಾಸ ನೋಡೋಣ. ಗುರು, ಈ ಕೋಟೆನ ಸುತ್ತಾಡ್ತಾ ಇದ್ದರೆ ಮುಗಿಯೋದೇ ಇಲ್ಲ, ಅಷ್ಟು ವಿಶಾಲವಾದಂಥ ಕೋಟೆ. ಅಷ್ಟೊಂದು ಮಾಹಿತಿಯನ್ನು ತನ್ನೊಳಗಡೆ ತುಂಬಿಕೊಂಡು ಭದ್ರವಾಗಿ ನಿಂತ್ಕೊಂಡಿರುವಂಥ ಕೋಟೆ ಇದು. ಈ ಕೋಟೆಯಲ್ಲಿರುವಂಥ ಒಂದು ಸುರಂಗ ಮಾರ್ಗ ಇಲ್ಲಿಂದ ನೇರವಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದೆ ಅಂತೆ. ಅದು ಇವತ್ತಿಗೂ ಕೂಡ ಆ ಸುರಂಗ ಇದೆ ಅಂತ ಹೇಳ್ತಾರೆ, ಬಟ್ ಜನ ಹೋಗೋದಕ್ಕೆ ಅಲೋ ಮಾಡೋದಿಲ್ಲ, ಅದನ್ನು ಬಂದ್ ಮಾಡಿರ್ತಾರೆ. ಸುರಂಗ ಮಾತ್ರ ಇವತ್ತಿಗೂ ಕೂಡ ಇರುತ್ತೆ ಅದು. ಇದೊಂದು ಈ ಕೋಟೆಯ ತುಂಬಾ ಭಯಾನಕವಾದಂಥ ವಿಷಯ. ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಗುರು ಸಾಮಾನ್ಯದ ಮಾತಲ್ಲ.
ಗುರು, ನಾವು ಇನ್ನು ಎಂಟ್ರೆನ್ಸಲ್ಲಿರುವಂತಹ ಈ ಒಂದು ವಾಟರ್ ಟ್ಯಾಂಕು, ವಾಟರ್ ಟ್ಯಾಂಕ್ನ ಆಗಲೇ ನೋಡಿದ್ದೀವಿ ಈಗಾಗಲೇ. ಈಗ ಅದರ ಪಕ್ಕದಲ್ಲಿರುವಂತಹ ಎರಡು ಅಂಡರ್ಗ್ರೌಂಡು ರೂಮ್ಸ್ ಇದೆಯಲ್ಲ, ಅದನ್ನು ನೋಡುವಂಥ ಸಮಯ. ಈ ಅಂಡರ್ಗ್ರೌಂಡ್ ರೂಮ್ಸ್ನ ಮದ್ದು ಗುಂಡುಗಳನ್ನು ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ರಂತೆ ಆ ಟೈಮಲ್ಲಿ. ಇವಾಗಲೂ ಕೂಡ ನೋಡಿ ಯಾವ ರೀತಿ ಇದೆ, ಆವಾಗ ಹೇಗಿತ್ತೋ ಹಂಗೆ ನಿಂತ್ಕೊಂಡಿದೆ ಈ ಮದ್ದು ಗುಂಡುಗಳನ್ನು ಶೇಖರಣೆ ಮಾಡ್ತಾ ಇದ್ದಂತಹ ಜಾಗ. ಆಹಾ ಹಾ ಹಾ, ನೋಡಿ ಗುರು, ಓ ಸ್ಲಿಪ್ ಆಗ್ತಾಯಿತ್ತು ಕಾಲು. ಇದಂತೂ ಮದ್ದು ಗುಂಡುಗಳು ಇಡ್ತಾ ಇದ್ದಂಥ ಜಾಗ ನೋಡಿ. ಒಳಗಡೆ ತುಂಬಾ ಜಾಗ ಇದೆ ಮದ್ದು ಗುಂಡುಗಳನ್ನು ಸೇಫಾಗಿ ಯಾರು ತಗೊಳ್ಳೋದೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ. ಇಷ್ಟು ದೊಡ್ಡ ಕೋಣೆನ ಮಾಡಿದರು ಗುರು, ಬರೀ ಮದ್ದು ಗುಂಡುಗಳನ್ನು ಇಡೋದಕ್ಕೆ. ಅಂದರೆ ಸೆಕ್ಯೂರಿಟಿ ಯಾವ ಲೆಕ್ಕಕ್ಕಿತ್ತು ಅಂತ ಈ ಕೋಟೆಗೆ. ಗುರು, ಇದೇನೋ ಒಂಥರ ವಿಚಿತ್ರವಾದ ಕೋಣೆ ಇದೆ, ನೋಡ್ಬೋದು ನೀವು ಇಲ್ಲಿ. ಒಳಗಡೆ ಹೋಗೋಣ ಬನ್ನಿ. ಏನು ಇವು ಗುರು, ಗೊತ್ತಾಗ್ತಾ ಇಲ್ವಲ್ಲ ಏನಂತ. ಒಲೆಗಳಿತ್ತು ಅನಿಸುತ್ತೆ ಮೋಸ್ಟ್ಲಿ, ಒಲೆಗಳು ಗುರು ಇದು. ಗುರು ಇದೊಂದು ಕೋಣೆ, ಇದು ದೊಡ್ಡದಾಗಿದೆ. ಮೋಸ್ಟ್ಲಿ ಇಲ್ಲಿ ಆನೆ ಕುದುರೆ ಕಟ್ತಾ ಇದ್ರೇನೋ, ಅಷ್ಟು ದೊಡ್ಡದಾಗಿದೆ ಜಾಗ. ಇದೇನು ಕೋಣೆ ಅಂತ ಗೊತ್ತಾಗ್ತಾ ಇಲ್ಲ ಮುಂದ್ಗಡೆ ಇರೋದು. ಇದೇನು ಕೋಣೆ ಗುರು? ಇದು ಕೂಡ ಅದೇ ಥರ ಮದ್ದು ಗುಂಡುಗಳು ಇಡೋ ಕೋಣೆನೇ, ಸೈನಿಕರು ಉಳ್ಕೊಳ್ಳುವಂಥ ಕೋಣೆನೇ. ಸ್ಪೆಷಲ್ ಏನಿಲ್ಲ ಇದರಲ್ಲೂ ಕೂಡ. ಇದು ನೋಡಿ ಗುರು, ಇದು ಗುರು. ಇನ್ನು ನಾವು ಈ ಕೋಟೆಯ ಇತಿಹಾಸವನ್ನು ನೋಡ್ತಾ ಹೋದರೆ, ಈ ಕೋಟೆನ ಬಂದ್ಬಿಟ್ಟು ಕಟ್ಟಿಸಿದ್ದು ಶ್ರೀ ಟಿಪ್ಪು ಸುಲ್ತಾನ್ ಅವರಂತೆ. ಮೈಸೂರಿನ ರಾಜ ಟಿಪ್ಪು ಸುಲ್ತಾನ್ ಅವರು ಈ ಕೋಟೆಯನ್ನು ಕಟ್ಟಿಸ್ತಾರೆ. ಏನಕ್ಕೆ ಅಂತಂದರೆ ಬ್ರಿಟಿಷರು ಮತ್ತು ಮರಾಠರು ಸೇರಿಬಿಟ್ಟು ಮೈಸೂರಿನ ಟಿಪ್ಪು ಸುಲ್ತಾನ್ ಮೇಲೆ ಯಥೇಚ್ಛವಾಗಿ ದಾಳಿ ಮಾಡ್ತಾ ಇರ್ತಾರೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ. ಆ ಒಂದು ಟಿಪ್ಪು ಸುಲ್ತಾನ್ನ ಸದೆ ಬಡಿಬೇಕು ಅನ್ನುವಂಥ ಉದ್ದೇಶದಿಂದ ಎರಡು ಸಾಮ್ರಾಜ್ಯಗಳು ಸೇರಿಕೊಂಡು ಟಿಪ್ಪು ಸುಲ್ತಾನ್ನ ಮೇಲೆ ದಾಳಿ ಮಾಡ್ತಾ ಇದ್ದಿದ್ದರಿಂದ ಟಿಪ್ಪು ಸುಲ್ತಾನ್ ತುಂಬಾ ಹೆದರ್ಬಿಟ್ಟು ಈ ಒಂದು ಜಾಗಗಳು ತುಂಬಾ ಪ್ರಶಸ್ತವಾಗಿದೆ ಅಂತ ಹೇಳ್ಬಿಟ್ಟು ಮಂಗಳೂರಿಗೆ ನಾನು ಶಿಫ್ಟ್ ಆಗಬೇಕು, ಮಂಗಳೂರನ್ನು ನನ್ನ ನೌಕಾಪಡೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಉದ್ದೇಶವನ್ನು ಇಟ್ಕೊಂಡು ಈ ರೀತಿ ಮಂಗಳೂರನ್ನು ನೌಕಾಪಡೆಯನ್ನಾಗಿ ಮಾಡ್ಕೋಬೇಕು ಅಂತ ಟಿಪ್ಪು ಸುಲ್ತಾನ್ ಅವರು ಹೊರಟಾಗ ಅವ್ರಿಗೆ ಮೇನಾಗಿ ಕಾಣಿಸಿದ್ದು ಈ ಒಂದು ರೋಡು, ಬೆಂಗಳೂರು ಮತ್ತು ಮಂಗಳೂರನ್ನು ಸೇರಿಸುವಂಥ ರೋಡು. ಈ ರೋಡು ತುಂಬಾ ಬ್ರಿಟಿಷರು ಮತ್ತು ಮರಾಠರು ತಮ್ಮ ಒಂದು ದಾಳಿಗಳ ಚಲನವಲನಗಳು ಮಾಡುವಂತಹ ಒಂದು ರೋಡಾಗಿತ್ತು. ಈ ಒಂದು ಚಲನವಲನಗಳನ್ನು ಸರಿಯಾಗಿ ನೋಡ್ಕೋಬೇಕು, ಅದನ್ನು ನಾನು ಕಾವಲು ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಕೋಟೆನ ನಿರ್ಮಾಣ ಮಾಡ್ತಾರೆ. ಇಷ್ಟು ದೊಡ್ಡ ಕೋಟೆ ನಿರ್ಮಾಣ ಮಾಡಿದ್ದು ಬರೀ ಸೆಕ್ಯೂರಿಟಿ ಪರ್ಪಸ್ಗೆ ಅಂತ ಅಂದಾಗ ನಿಮಗೆಲ್ಲ ಏನಾಗುತ್ತೆ, ಬರೀ ಸೆಕ್ಯೂರಿಟಿಗೋಸ್ಕರ ಇಷ್ಟು ದೊಡ್ಡ ಕೋಟೆ ಕಟ್ಟಿದ್ರಲ್ಲ ಗುರು ಅಂತ ಅನ್ಸೋದು ಸಾಮಾನ್ಯ. ಬರೀ ಈ ಒಂದು ಜಾಗದಲ್ಲಿ ನಡೆಯುವಂಥ, ಈ ಒಂದು ಪ್ರದೇಶದಲ್ಲಿ ನಡೆಯುವಂತಹ ಕೆಲವೊಂದಿಷ್ಟು ಚಲನವಲನಗಳನ್ನು ವೀಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇಷ್ಟು ದೊಡ್ಡ ಕೋಟೆಯನ್ನು ಕಟ್ತಾರೆ. ಈ ಕೋಟೆಯಲ್ಲಿ ಇಲ್ಲಿಂದ ಶ್ರೀರಂಗಪಟ್ಟಣದವರೆಗೂ ತಲುಪೋದಕ್ಕೆ ಬೇಕಾಗಿರುವಂಥ ಒಂದು ಸುರಂಗ ಮಾರ್ಗವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಗುರು, ಇನ್ನು ನಾವು ಈ ಕೋಟೆಯ ಇತಿಹಾಸವನ್ನು ನೋಡ್ತಾ ಹೋದರೆ ಈ ಕೋಟೆನ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಕಟ್ತಾರೆ. ಈ ಕೋಟೆ ಕಟ್ಟಿದ್ದು ಶ್ರೀ ಟಿಪ್ಪು ಸುಲ್ತಾನ್ ಅವರು. ಟಿಪ್ಪು ಸುಲ್ತಾನ್ ಅವರು ಈ ಕೋಟೆನ ಕಟ್ಟಿಸಿದಾದ ಮೇಲೆ ಈ ಕೋಟೆನ ನೋಡಬೇಕು ಅಂತ ಇಲ್ಲಿಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟಂಥ ಸಮಯದಲ್ಲಿ ತುಂಬಾ ಕೋಟೆ ತುಂಬ ಮಂಜೆಲ್ಲ ಆವರಿಸ್ಬಿಟ್ಟು ಕೋಟೆ ಸರಿಯಾಗಿ ಕಾಣಿಸ್ತಾ ಇರೋದಿಲ್ಲ. ಅದಕ್ಕೆ ಇದನ್ನು ಮಂಜರಾಬಾದ್ ಕೋಟೆ ಅಂತ ಕರೆದ್ರು. ಟಿಪ್ಪು ಸುಲ್ತಾನ್ ಅವರು ಕರೆದಿದ್ರಿಂದ ಅದೇ ಹೆಸರನ್ನು ಜನ ಕಂಟಿನ್ಯೂ ಮಾಡಿದ್ರು. ಇವತ್ತಿಗೂ ಕೂಡ ಇದನ್ನು ಮಂಜರಾಬಾದ್ ಕೋಟೆ ಅಂತ ಕರಿತೀವಿ. ಕೆಲವೊಂದಷ್ಟು ಜನ ನಕ್ಷತ್ರ ರೀತಿಯ ಕೋಟೆ ಅಂತಾರೆ, ಕೆಲವೊಂದಿಷ್ಟು ಜನ ಸ್ಟಾರ್ ಕೋಟೆ ಅಂತ ಕರೀತಾರೆ. ಈ ರೀತಿಯ ಹೆಸರುಗಳಿಂದನೂ ಕೂಡ ಈ ಕೋಟೆನ ಕರೀತಾರೆ. ಬಟ್ ಆ್ಯಕ್ಚುಲಾಗಿ ಇದರ ಹೆಸರು ಬಂದ್ಬಿಟ್ಟು ಮಂಜರಾಬಾದ್ ಕೋಟೆ ಅಂತ ಹೇಳ್ಬಿಟ್ಟು, ಮಂಜು ಆವರ್ಷಿತ್ತು ಅನ್ನೋ ಕಾರಣಕ್ಕೆ ಬಂದಂಥ ಹೆಸರಿದು. ಗುರು, ಇನ್ನು ಈ ಕೋಟೆನ ನಿರ್ಮಾಣ ಮಾಡೋದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಬ್ರಿಟಿಷರು ಮತ್ತು ಮರಾಠರು ಟಿಪ್ಪು ಸುಲ್ತಾನರ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇರ್ತಾರೆ. ಟಿಪ್ಪು ಸುಲ್ತಾನ್ನ ವಂಶವನ್ನು ನಾವು ಸರ್ವನಾಶ ಮಾಡಬೇಕು, ಮೈಸೂರು ರಾಜ್ಯವನ್ನು ನಮ್ಮ ಕೈವಶ ಮಾಡ್ಕೋಬೇಕು ಅಂತ ತುಂಬಾ ಕತ್ತಿ ಮಸೀತಾ ಇರ್ತಾರೆ. ಈ ಸಮಯದಲ್ಲಿ ಕತ್ತಿ ಮಸಿಯುವಂಥ ಸಮಯದಲ್ಲಿ ಟಿಪ್ಪು ಸುಲ್ತಾನ್ಗೆ ಅನಿಸುತ್ತೆ, ನನಗೆ ಸೇಫ್ ಆದಂಥ ಜಾಗ ಅಂತಂದರೆ ಅದು ಸಮುದ್ರ. ಸಮುದ್ರ ಅಂತ ಅಂದಾಗ ಅವನ ತಲೆಗೆ ಬಂದಿದ್ದು, ನಾನು ಮಂಗಳೂರನ್ನು ನನ್ನ ನೌಕಾಪಡೆ ಮಾಡ್ಕೋಬೇಕು, ಮಂಗಳೂರನ್ನು ನನ್ನ ನೌಕಾ ನೆಲೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾನೆ.